ಜನರ ಸಮಸ್ಯೆ ಜನರಲ್ಲಿಗೆ ಹೋಗಿ ನಿವಾರಣೆ ಮಾಡುವ ಸಲಾಂ ಬಳ್ಳಾರಿ ಎನ್ನುವ ವಿನೂತನ ಕಾರ್ಯಕ್ರಮ ಕಳೆದ ಒಂದು ವರ್ಷದಿಂದ ಬಳ್ಳಾರಿ ನಗರ ಶಾಸಕ ಭರತ್ ರೆಡ್ಡಿ ಮಾಡ್ತಿದ್ದಾರೆ. ಇದರ ಭಾಗವಾಗಿ ಇಂದು ವಾರ್ಡ್ ನಂಬರ್ 17ಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿದ್ರು. ಚರಂಡಿ, ಡ್ರೈನೇಜ್ ಬ್ಲಾಕ್, ಸ್ಥಳ ಒತ್ತುವರಿ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಸ್ಥಳೀಯರು ಶಾಸಕರ ಮುಂದೆ ಇಟ್ಟರು. ಸ್ಥಳದಲ್ಲಿ ಇದ್ದ ಪಾಲಿಕೆ ಅಧಿಕಾರಿಗಳ ಮೂಲಕ ಶಾಸಕ ಭರತ್ ರೆಡ್ಡಿ ಕೆಲ ಸಮಸ್ಯೆಗಳನ್ನ ಸ್ಥಳದಲ್ಲಿಯೇ ಇತ್ಯರ್ಥ ಮಾಡಿದ್ರು. ಇನ್ನು ಕೆಲ ವೈಯಕ್ತಿಕ ಸಮಸ್ಯೆಗೆ ಸ್ಥಳದಲ್ಲಿಯೇ ವೈಯಕ್ತಿಕವಾಗಿ ಹಣಕಾಸಿನ ನೆರವು ನೀಡಿದ್ರು. ಈಗಾಗಲೇ ಕೆಲ ವಾರ್ಡ್ ಭೇಟಿ ನೀಡಿದ್ದು ಅಲ್ಲಿಯ ಬಹುತೇಕ ಸಮಸ್ಯೆ ನಿವಾರಣೆಯಾಗಿದೆ. ಉಳಿದ ಸಮಸ್ಯೆ ಹಂತ ಹಂತವಾಗಿ ನಿವಾರಣೆ ಮಾಡಲಿದ್ದೀವಿ ಅಂತ ಭರವಸೆಯನ್ನ ನೀಡಿದ್ರು. ದಾವಣಗೆರೆಯ ಮಟ್ಟಿಕಲ್ನಲ್ಲಿ ಶಿವಾಜಿ ಬ್ಯಾನರ್ ತೆರವು ವಿವಾದಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡ ಸತೀಶ್ ಪೂಜಾರಿಗೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸತೀಶ್ ಪೂಜಾರಿ ಯಾವ ಏರಿಯಾದವನು, ಮಟ್ಟಿಕಲ್ಗೆ ಯಾಕೆ ಹೋಗ್ಬೇಕು, ಸತೀಶ್ಗೆ ಬೇರೆ ಕೆಲಸ ಇಲ್ವಾ, ಅಲ್ಲೇ ಫ್ಲೆಕ್ಸ್ ಹಾಕ್ಬೇಕಾ, ಕಾಲು ಕೆದ್ರಿ ಜಗಳ ಮಾಡಿದ್ರೆ ಒಳಗ್ ಹಾಕಿಸ್ತೀನಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮುಸ್ಲಿಂ ಹಬ್ಬದ ದಿನಾನೇ ಗಣಪತಿಯನ್ನ ಬಿಡಬೇಕಾ, ನಾನ್ ಮನವಿ ಮಾಡ್ಕೊಳ್ಳಲ್ಲ, ಒಳಗ್ ಹಾಕಿಸ್ತೇನೆ, ನೆಮ್ಮದಿಯಾಗಿ ಇರ್ಬೇಕು, ಜಗಳ ಮಾಡಿದ್ರೆ ಸುಮ್ಮನಿರಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಗಣೇಶ ಹಬ್ಬದಲ್ಲಿ ಗಣೇಶನ ವಿಸರ್ಜನೆ ಮೆರವಣಿಗೆಗೆ ಡಿಜೆ ಬಳಸೋದು ಕಾಮನ್ ಆಗಿದೆ. ಆದರೆ ವಿಜಯಪುರದ ಜೋರಾಪುರ ಪೇಟೆಯ ಸಿದ್ದಿ ಗಜಾನನ ಮಂಡಳಿ ಮಾತ್ರ ಡಿಫ್ರೆಂಟ್ ಆಗಿ ಗಣೇಶನಿಗೆ ಬೀಳ್ಕೊಡುಗೆ ನೀಡಿದೆ. ದೇಶಿ ಸಂಸ್ಕೃತಿಯನ್ನ ಬಿಂಬಿಸುವ ನೃತ್ಯ, ವಾದ್ಯಗಳ ಮೂಲಕ ಗಣೇಶನಿಗೆ ಬೀಳ್ಕೊಡುಗೆ ನೀಡುವ ಮೂಲಕ ಗಮನ ಸೆಳೆದಿದ್ದಾರೆ. ಮಹಿಳಾ ಸಂಘಗಳ ಕಾರ್ಯಕರ್ತೆಯರು, ಶಾಲಾ ವಿದ್ಯಾರ್ಥಿಗಳು ಸೇರಿ ಸ್ವತಃ ತಾವೇ ವಾರಕರಿ ಹಾಗೂ ಲೇಸಿಂ ನೃತ್ಯ, ವಾದ್ಯಗಳನ್ನ ಕಲಿತು ಪ್ರದರ್ಶಿಸಿದ್ದಾರೆ. ವೃದ್ಧೆಯರಿಂದ ಹಿಡಿದು ಪುಟಾಣಿ ಮಕ್ಕಳವರೆಗೂ ಲೇಸಿಂ ವಾರಕರಿ ನೃತ್ಯದಲ್ಲಿ ಭಾಗವಹಿಸುವ ಮೂಲಕ ಗಮನ ಸೆಳೆದರು. ಎರಡು ತಂಡಗಳಲ್ಲಿ 300ಕ್ಕೂ ಅಧಿಕ ಯುವಕ ಯುವತಿಯರು, ಮಹಿಳೆಯರು ಪಾಲ್ಗೊಂಡಿದ್ರು. ಮಹಿಳಾ ಯೋಗಾಪಟುವಿಗೆ ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸೋದಾಗಿ ಹಾಗೂ ಪ್ಲೇಸ್ಮೆಂಟ್ ಕೊಡಿಸೋದಾಗಿ ಹೇಳಿ ಲೈಂಗಿಕ ಕಿರುಕುಳ ನೀಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಯೋಗಾಸನ ಸ್ಪೋರ್ಟ್ಸ್ ಅಸೋಸಿಯೇಷನ್ನ general secretary doctor M Niranjan Murthy ವಿರುದ್ಧ ಎಫ್ಐಆರ್ ದಾಖಲಾಗಿದೆ. 58 ವರ್ಷದ ಡಾಕ್ಟರ್ ಎಂ ನಿರಂಜನ್ ಮೂರ್ತಿ 19 ವರ್ಷದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಕೇಳಿಬಂದಿದೆ. ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸುವ ನೆಪದಲ್ಲಿ ನಿರಂಜನ್ ಜೊತೆ 2023ರಲ್ಲಿ ಥೈಲ್ಯಾಂಡ್ಗೆ ಹೋಗಿದ್ದ ಯುವತಿಗೆ ಕಿರುಕುಳ ನೀಡಿದ್ದ ಆರೋಪ ಕೇಳಿಬಂದಿದೆ. ಅಲ್ಲದೆ 2024ರಲ್ಲಿ ಮತ್ತೊಂದು ಯೋಗ ಇನ್ಸ್ಟಿಟ್ಯೂಟ್ಗೆ ಸೇರಿದ್ದ ಅದೇ ಯುವತಿ ಮೇಲೆ ನಿರಂಜನ್ ಮೂರ್ತಿ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪ ಕೇಳಿಬಂದಿದೆ. ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸೋದಾಗಿ ಹಾಗೂ ಪ್ಲೇಸ್ಮೆಂಟ್ ಕೊಡಿಸೋದಾಗಿ ದೈಹಿಕ ಸಂಪರ್ಕ ಬೆಳೆಸಿದ್ದಾಗಿ ಯುವತಿ ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ. ಅಲ್ಲದೆ ಬಳಿಕ ರಾಜ್ಯ ಮಟ್ಟದಲ್ಲಿ ಪ್ಲೇಸ್ಮೆಂಟ್ ಕೊಡಿಸೋದಾಗಿ ಲೈಂಗಿಕವಾಗಿ ಬಳಸಿಕೊಂಡು ಮತ್ತೆ ಮತ್ತೆ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿರುವ ಆರೋಪ ಮಾಡಲಾಗಿದೆ. ಸದ್ಯ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ನಿರಂಜನ್ ಮೂರ್ತಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಇದು Asianet news network ಪ್ರಸ್ತುತಿ.